ರೆಡ್ಡಿ ಅವರ ಮುಂದಿನ ಭವಿಷ್ಯ. ಜನಾರ್ದನ ರೆಡ್ಡಿಗೆ ಏಳು ವರ್ಷಗಳ ಕಾಲ ಜೈಲು ಫಿಕ್ಸ್. ಜನಾರ್ದನ ರೆಡ್ಡಿಗೆ ಗಾಲಿ ಜನಾರ್ದನ ರೆಡ್ಡಿ ಒಂದು ಕಾಲದಲ್ಲಿ ಬಳ್ಳಾರಿಯ ಸಾಮ್ರಾಜ್ಯವನ್ನ ಆಳಿದಂಥ ನಾಯಕ ಇವತ್ತು ಇದೇ ಓಬಳಾಪುರಂ ಮೈನಿಂಗ್ ಕೇಸ್ನಲ್ಲಿ ಜೈಲು ಸೇರಬೇಕಾದಂತ ಅನಿವಾರ್ಯ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆಯನ್ನ ಸಿಬಿಐನ ವಿಶೇಷ ನ್ಯಾಯಾಲಯ ಪ್ರಕಟ ಮಾಡಿದೆ. ಸುದೀರ್ಘವಾಗಿರ್ತಕ್ಕಂಥ ವಾದ ಪ್ರತಿವಾದ ವಿಚಾರಣೆ ನಡೀತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದಂತ ಸಿಬಿಐ ಅದಾದ್ಮೇಲೆ ಒಂದಷ್ಟು ಎಕ್ಸ್ಟ್ರಾ ಸಪ್ಲಿಮೆಂಟ್ಸ್ ಚಾರ್ಜ್ ಶೀಟ್ ಗಳನ್ನು ಸಹ ಆಡ್ ಅಪ್ ಮಾಡ್ತಾ ಹೋಯ್ತು. ಫೈನಲಿ ವಾದ ಪ್ರತಿವಾದ ಎಲ್ಲವೂ ಸಹ ನಡೆದು ಇವತ್ತು ತೀರ್ಪನ್ನ ಪ್ರಕಟ ಮಾಡಿರುವಂತದ್ದು. ಈ ತೀರ್ಪಿನ ಪ್ರಕಾರ ಗಾಲಿ ಜನಾರ್ದನ ರೆಡ್ಡಿಯವರು ಎ ಟು ಅಪರಾಧಿ ಸ್ಥಾನದಲ್ಲಿ ಎರಡನೇ ಸ್ಥಾನದಲ್ಲಿ ನಿಂತಿದ್ದಾರೆ ಮತ್ತು ಮ್ಯಾಕ್ಸಿಮಮ್ ಶಿಕ್ಷೆ ಅವರಿಗೆ ಪ್ರಕಟವಾಗಿದೆ. ಏಳು ವರ್ಷಗಳ ಕಾಲ ಅವರಿಗೆ ಜೈಲು ಶಿಕ್ಷೆ ಪ್ರಕಟ ಆಗೋದರ ಜೊತೆಗೆ ಇನ್ನು ಮುಂದೆ ಅವರು ಶಾಸಕರಾಗಿ ಮುಂದುವರಿಯೋದು ಬಹುತೇಕ ಕಷ್ಟ. ಜನಪ್ರತಿನಿಧಿಗಳ ಕಾಯ್ದೆಯ ಪ್ರಕಾರ ಅವರು ಇನ್ನು ಮುಂದೆ ಶಾಸಕರಾಗಿ ಮುಂದುವರಿಯೋದು ಬಹಳ ಕಷ್ಟ ಆಗುತ್ತೆ. ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಥವಾ ಬೈ ಡಿಫಾಲ್ಟ್ ಅದು ಅನರ್ಹ ಆಗುತ್ತೆ. ಸೊ ಏಳು ವರ್ಷಗಳ ಕಾಲ ಜೈಲು ಶಿಕ್ಷೆ ಈಗ ನ್ಯಾಯಾಲಯ ಪ್ರಕಟವಾಗಿದೆ. ಸೊ ಈ ಮೂಲಕ ಗಾಲಿ ಜನಾರ್ದನ ರೆಡ್ಡಿ ಅವರು ಒಂದ್ ಸ್ವಲ್ಪ ರಿಲೀಫ್ ಅನ್ನ ಪಡ್ಕೊಂಡಿದ್ರು. ಯಾವ ರೀತಿಯಾಗಿ ಜನಾರ್ದನ ರೆಡ್ಡಿ ಅವರು ಜಾಮೀನನ್ನ ಪಡ್ಕೊಂಡು ಅದಾದ ಮೇಲೆ ಮತ್ತೆ ಬಳ್ಳಾರಿಗೆ ಬಳ್ಳಾರಿಗೆ ತನ್ನ ಸ್ವಂತ ನೆಲಕ್ಕೆ ಕಾಲಿಡುವ ಹಾಗೆ ಒಂದಷ್ಟು ವಿನಾಯಿತಿಗಳನ್ನ ಪಡ್ಕೊಂಡು ಅವರು ಬಳ್ಳಾರಿಗೆ ಬಂದಿದ್ರು. ಅದಕ್ಕೂ ಮುಂಚಿತವಾಗಿ ಗಂಗಾವತಿಯಲ್ಲಿ ನಿಂತು ಲಾಸ್ಟ್ ಎಲೆಕ್ಷನ್ ಅಲ್ಲಿ ಶಾಸಕರಾಗಿ ಗೆದ್ದಿದ್ರು. ತಮ್ಮದೇ ಒಂದು ಪಕ್ಷವನ್ನ ಸ್ಥಾಪನೆ ಮಾಡೋದರ ಮೂಲಕ ಗಂಗಾವತಿ ಶಾಸಕರಾಗಿ ಹೊರಹೊಮ್ಮಿದ್ರು. ಅದಾದ್ಮೇಲೆ ಬದಲಾದಂತ ರಾಜಕೀಯ ಸ್ಥಿತ್ಯಂತರದಲ್ಲಿ ಬಿಜೆಪಿಯ ಜೊತೆಗೆ ತನ್ನ ಪಕ್ಷವನ್ನ ವಿಲೀನ ಮಾಡಿದ್ರು. ಆ ಮೂಲಕ ಅವರು ಬಿಜೆಪಿಯ ಜೊತೆಗೆ ಹೆಜ್ಜೆ ಹಾಕುವ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗ ಗಾಲಿ ಜನಾರ್ದನ ರೆಡ್ಡಿ ಅವರಿಗೆ ಅದೇ ಮೈನಿಂಗ್ ಅನ್ನುವಂಥದ್ದು ಮುಳುವಾಗಿದೆ ಅನ್ನುವಂಥದ್ದು ಬಹಳ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಹೈದರಾಬಾದ್ನ ನಾಂಪಲ್ಲಿಯ ಸಿಬಿಐ ವಿಶೇಷ ಕೋರ್ಟ್ ತನ್ನ ತೀರ್ಪನ್ನ ಪ್ರಕಟ ಮಾಡಿದೆ.